ಪಾಠ ಮೂರು, ವ್ಯವಕಲನ. ಹಿಂದಿನ ತರಗತಿಯಲ್ಲಿ ನಾಲ್ಕಂಕಿ ಸಂಖ್ಯೆಗಳ ವ್ಯವಕಲನ ಮಾಡುವುದನ್ನು ಕಲಿತಿರುವೆ. ಈಗ ಐದಂಕಿ ಸಂಖ್ಯೆಗಳ ವ್ಯವಕಲನ ಮಾಡುವುದನ್ನು ಕಲಿಯೋಣ. ದಶಕರಹಿತ ವ್ಯವಕಲನ. ಉದಾಹರಣೆಗೆ ಐವತ್ತಾರು ಸಾವಿರದ ನಾಲ್ಕು ನೂರ ಮೂವತ್ಮೂರು ಮತ್ತು ಮೂವತ್ತೆರಡು ಸಾವಿರದ ಎರಡು ನೂರ ಹನ್ನೆರಡರ ವ್ಯತ್ಯಾಸವನ್ನು ಕಂಡುಹಿಡಿಯೋಣ. ಈ ಎರಡು ಸಂಖ್ಯೆಗಳನ್ನು ಸ್ಥಾನಬೆಲೆ ಕೋಷ್ಟಕದಲ್ಲಿ ಚಿತ್ರದ ಮೂಲಕ ಕಳೆಯೋಣ. ಮೊದಲು ಬಿಡಿ ಸ್ಥಾನದಲ್ಲಿನ ಅಂಕಿಯನ್ನು ಕಳೆದಾಗ ಮೂರು ಕಳೆ ಎರಡು ಸಮ ಒಂದು. ಹತ್ತರ ಸ್ಥಾನದಲ್ಲಿನ ಅಂಕಿಯನ್ನು ಕಳೆದಾಗ ಮೂರು ಕಳೆ ಒಂದು ಸಮ ಎರಡು. ನೂರರ ಸ್ಥಾನದಲ್ಲಿನ ಅಂಕಿಯನ್ನು ಕಳೆದಾಗ ನಾಲ್ಕು ಕಳೆ ಎರಡು ಸಮ ಎರಡು. ಸಾವಿರ ಸ್ಥಾನದಲ್ಲಿನ ಅಂಕಿಯನ್ನು ಕಳೆದಾಗ ಆರು ಕಳೆ ಎರಡು ಸಮ ನಾಲ್ಕು. ಹತ್ತು ಸಾವಿರ ಸ್ಥಾನದಲ್ಲಿನ ಅಂಕಿಯನ್ನು ಕಳೆದಾಗ ಐದು ಕಳೆ ಮೂರು ಸಮ ಎರಡು. ಆದ್ದರಿಂದ ಐವತ್ತಾರು ಸಾವಿರದ ನಾಲ್ಕು ನೂರ ಮೂವತ್ಮೂರು ಮತ್ತು ಮೂವತ್ತೆರಡು ಸಾವಿರದ ಎರಡು ನೂರ ಹನ್ನೆರಡರ ವ್ಯತ್ಯಾಸವು ಇಪ್ಪತ್ನಾಲ್ಕು ಸಾವಿರದ ಎರಡು ನೂರ ಇಪ್ಪತ್ತೊಂದು. ವ್ಯವಕಲನ ಮಾಡುವಾಗ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆಯಬೇಕು. ಕಳೆಯಲ್ಪಡುವ ಸಂಖ್ಯೆಯೇ ವ್ಯವಕಲ್ಯ. ಕಳೆಯಬೇಕಾಗಿರುವ ಸಂಖ್ಯೆಯೇ ವ್ಯವಕಲಕ. ಕಳೆದು ಬಂದ ಉತ್ತರವೇ ವ್ಯತ್ಯಾಸ. ಈಗ ತಾಳೆ ನೋಡೋಣ. ವ್ಯವಕಲನವನ್ನು ತಾಳೆ ನೋಡುವಾಗ ವ್ಯತ್ಯಾಸ ಮತ್ತು ವ್ಯವಕಲಕವನ್ನು ಕೂಡಬೇಕು. ಇವುಗಳ ಮೊತ್ತವು ವ್ಯವಕಲ್ಯಕ್ಕೆ ಸಮನಾಗಬೇಕು. ಈಗ ದಶಕ ಸಹಿತ ವ್ಯವಕಲನದ ಬಗ್ಗೆ ತಿಳಿದುಕೊಳ್ಳೋಣ. ಉದಾಹರಣೆಗೆ ಅರವತ್ತೈದು ಸಾವಿರದ ಐದು ನೂರ ನಲವತ್ಮೂರು ಮತ್ತು ಇಪ್ಪತ್ಮೂರು ಸಾವಿರದ ಆರುನೂರ ಮೂವತ್ತೈದರ ವ್ಯತ್ಯಾಸವನ್ನು ಕಂಡುಹಿಡಿಯೋಣ. ಈ ಎರಡು ಸಂಖ್ಯೆಗಳನ್ನು ಸ್ಥಾನಬೆಲೆ ಕೋಷ್ಟಕದಲ್ಲಿ ಚಿತ್ರದ ಮೂಲಕ ಕಳೆಯೋಣ. ಬಿಡಿ ಸ್ಥಾನದಲ್ಲಿ ಮೂರು ಐದಕ್ಕಿಂತ ಚಿಕ್ಕದು. ಮೂರರಲ್ಲಿ ಐದನ್ನು ಕಳೆಯಲು ಸಾಧ್ಯವಿಲ್ಲ. ಆದ್ದರಿಂದ ಹತ್ತರ ಸ್ಥಾನದಿಂದ ಒಂದು ಹತ್ತನ್ನು ದಶಕ ತೆಗೆದುಕೊಳ್ಳಬೇಕು. ಈಗ ಹತ್ತು ಕೂಡಿಸು ಮೂರು ಸಮ ಹದಿಮೂರು. ಈಗ ಬಿಡಿ ಸ್ಥಾನದ ಅಂಕಿಗಳನ್ನು ಕಳೆದಾಗ ಹದಿಮೂರು ಕಳೆ ಐದು ಸಮ ಎಂಟು. ಬಿಡಿ ಸ್ಥಾನದ ಅಂಕಿಗೆ ದಶಕ ಒಂದನ್ನು ತೆಗೆದುಕೊಂಡಿರುವುದರಿಂದ ಹತ್ತರ ಸ್ಥಾನದಲ್ಲಿ ಮೂರು ಉಳಿಯುತ್ತದೆ. ಮೂರರಲ್ಲಿ ಮೂರು ಕಳೆದಾಗ ಸೊನ್ನೆ ಉಳಿಯುತ್ತದೆ. ನೂರರ ಸ್ಥಾನದ ಅಂಕಿಗಳಲ್ಲಿ ಐದು ಆರಕ್ಕಿಂತ ಚಿಕ್ಕದು. ಆದ್ದರಿಂದ ಸಾವಿರ ಸ್ಥಾನದಿಂದ ಒಂದು ಸಾವಿರವನ್ನು ದಶಕ ತೆಗೆದುಕೊಳ್ಳಬೇಕು. ಒಂದು ಸಾವಿರ ಸಮ ಹತ್ತು ನೂರು. ಈಗ ಹತ್ತು ನೂರು ಕೂಡಿಸು ಐದು ನೂರು ಸಮ ಹದಿನೈದು ನೂರು. ಈಗ ನೂರರ ಸ್ಥಾನದ ಅಂಕಿಗಳನ್ನು ಕಳೆದಾಗ ಹದಿನೈದು ಕಳೆ ಆರು ಸಮ ಒಂಬತ್ತು. ನೂರರ ಸ್ಥಾನದ ಅಂಕಿಗೆ ಒಂದು ಸಾವಿರ ದಶಕ ತೆಗೆದುಕೊಂಡಿರುವುದರಿಂದ ಸಾವಿರ ಸ್ಥಾನದಲ್ಲಿ ನಾಲ್ಕು ಸಾವಿರ ಉಳಿಯುತ್ತದೆ. ನಾಲ್ಕರಲ್ಲಿ ಮೂರು ಕಳೆದಾಗ ಒಂದು ಉಳಿಯುತ್ತದೆ. ಈಗ ಹತ್ತು ಸಾವಿರ ಸ್ಥಾನದ ಅಂಕಿಗಳನ್ನು ಕಳೆದಾಗ ಆರು ಕಳೆ ಎರಡು ಸಮ ನಾಲ್ಕು. ಆದ್ದರಿಂದ ಅರವತ್ತೈದು ಸಾವಿರದ ಐದುನೂರ ನಲವತ್ಮೂರು ಮತ್ತು ಇಪ್ಪತ್ಮೂರು ಸಾವಿರದ ಆರುನೂರ ಮೂವತ್ತೈದರ ವ್ಯತ್ಯಾಸವು ನಲವತ್ತೊಂದು ಸಾವಿರದ ಒಂಬೈನೂರ ಎಂಟು. ಈ ಎರಡು ಸಂಖ್ಯೆಗಳ ವ್ಯವಕಲನವನ್ನು ತಾಳೆ ನೋಡಿದಾಗ ಮೊತ್ತವು ವ್ಯವಕಲ್ಯಕ್ಕೆ ಸಮನಾಗಿರಬೇಕು. ಈಗ ಸಂಕಲನ ಹಾಗೂ ವ್ಯವಕಲನ ಎರಡೂ ಕ್ರಿಯೆಗಳನ್ನು ಹೊಂದಿರುವ ಸಮಸ್ಯೆಗಳನ್ನು ಬಿಡಿಸೋಣ. ಉದಾಹರಣೆಗೆ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೈದು ಕೂಡಿಸು ಇಪ್ಪತ್ತೆರಡು ಸಾವಿರದ ಮುನ್ನೂರ ಹನ್ನೆರಡು ಕಳೆ ಇಪ್ಪತ್ಮೂರು ಸಾವಿರದ ನೂರ ನಲವತ್ತೆರಡು. ಮೊದಲು ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೈದು ಮತ್ತು ಇಪ್ಪತ್ತೆರಡು ಸಾವಿರದ ಮುನ್ನೂರ ಹನ್ನೆರಡನ್ನು ಸಂಕಲನ ಮಾಡಬೇಕು. ಐದು ಕೂಡಿಸು ಎರಡು ಸಮ ಏಳು, ನಾಲ್ಕು ಕೂಡಿಸು ಒಂದು ಸಮ ಐದು, ಮೂರು ಕೂಡಿಸು ಮೂರು ಸಮ ಆರು, ಎರಡು ಕೂಡಿಸು ಎರಡು ಸಮ ನಾಲ್ಕು, ಒಂದು ಕೂಡಿಸು ಎರಡು ಸಮ ಮೂರು. ಈಗ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೈದು ಮತ್ತು ಇಪ್ಪತ್ತೆರಡು ಸಾವಿರದ ಮುನ್ನೂರ ಹನ್ನೆರಡರ ಮೊತ್ತ ಮೂವತ್ನಾಲ್ಕು ಸಾವಿರದ ಆರು ನೂರ ಐವತ್ತೇಳರಿಂದ ಇಪ್ಪತ್ಮೂರು ಸಾವಿರದ ನೂರ ನಲವತ್ತೆರಡನ್ನು ಕಳೆಯಬೇಕು. ಏಳು ಕಳೆ ಎರಡು ಸಮ ಐದು, ಐದು ಕಳೆ ನಾಲ್ಕು ಸಮ ಒಂದು, ಆರು ಕಳೆ ಒಂದು ಸಮ ಐದು, ನಾಲ್ಕು ಕಳೆ ಮೂರು ಸಮ ಒಂದು, ಮೂರು ಕಳೆ ಎರಡು ಸಮ ಒಂದು. ಆದ್ದರಿಂದ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೈದು ಕೂಡಿಸು ಇಪ್ಪತ್ತೆರಡು ಸಾವಿರದ ಮುನ್ನೂರ ಹನ್ನೆರಡು ಕಳೆ ಇಪ್ಪತ್ಮೂರು ಸಾವಿರದ ನೂರ ನಲವತ್ತೆರಡು ಸಮ ಹನ್ನೊಂದು ಸಾವಿರದ ಐದು ನೂರ ಹದಿನೈದು.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.